ಕರೆಂಟ್ ಅಕೌಂಟ್ ಕರ್ಮಕಾಂಡದ ಖತರ್ನಾಕ್ ಜಾಲ. ಬಾಡಿಗೆ ಬ್ಯಾಂಕ್ ಅಕೌಂಟ್ನಲ್ಲಿ ಬೇನಾಮಿ ವ್ಯವಹಾರ. ಏನಿದು ಸಂಜಯನ ಸಂಚು, ಕೃಷ್ಣನ ಲೀಲೆ? ಮಗಳ ಮೇಲೆ ಯಾಕಿಲ್ಲ ಕೇಸು? ಬಾಡಿಗೆ ಅಕೌಂಟ್ಗೆ ಲಕ್ಷ ಲಕ್ಷ ಹಣ ಬರೋದೆಲ್ಲಿಂದ, ಹೋಗೋದೆಲ್ಲಿಗೆ? ಸಿಇಎನ್ಗೂ ಟೆನ್ಷನ್, ದೋ ನಂಬರ್ ದುಡ್ಡಿನ ಸೀಕ್ರೆಟ್. ಇದರ ಹಿಂದಿದೆ ಆನ್ಲೈನ್ ಬೆಟ್ಟಿಂಗ್, ಹವಾಲಾ ಸೆಟ್ಟಿಂಗ್, ಐಪಿಎಲ್ ಗ್ಯಾಂಬ್ಲಿಂಗ್. ಐಟಿಗೆ ಪಂಗನಾಮ, ಪೊಲೀಸರಿಗೆ ಚಂದಮಾಮ. ಇದು ಕಳ್ಳ ಕೃಷ್ಣನ ಕರ್ಮಕಾಂಡ. ಹೌದು, ಇದು ಬ್ಯಾಂಕಿಂಗ್ ಕ್ಷೇತ್ರದ ಶಾಕಿಂಗ್ ನ್ಯೂಸ್. ಬಾಡಿಗೆ ಅಕೌಂಟ್ನಲ್ಲಿ ನಡೀತಾ ಇದೆ ದೋ ನಂಬರ್ ದಂಧೆ. ಯಾರದೋ ಹೆಸರು, ಯಾರದೋ ವ್ಯವಹಾರ. ಬಾಡಿಗೆ ಬ್ಯಾಂಕ್ ಅಕೌಂಟ್ಗಳಲ್ಲಿ ನಡೆಯುತ್ತಿದೆ ಲಕ್ಷ ಕೋಟಿಗಳ ಅವ್ಯವಹಾರ. ಅಕೌಂಟ್ ಬಾಡಿಗೆ ಕೊಟ್ಟವರಿಗೆ ಪ್ರತಿ ತಿಂಗಳು ಸಾವಿರ ಲಕ್ಷ ರೂಪಾಯಿಗಳ ಪುಕ್ಸಟ್ಟೆ ರೆಂಟ್. ಇನ್ನಾದ್ರೂ ಈ ಗೋಲ್ಮಾಲ್ ಹಿಂದಿನ ಕೃಷ್ಣಲೀಲೆ ಹೊರಗೆ ಬರಲಿದ್ಯಾ? ಪೊಲೀಸರು ಗೊತ್ತಿಲ್ಲದೆ ಸುಮ್ಮನಿದ್ದಾರಾ ಅಥವಾ ಗೊತ್ತಿದ್ದು ಮೌನವಾಗಿದ್ದಾರಾ? ಈ ವ್ಯವಹಾರದ ಬಾಡಿಗೆ ಚಾಲ್ತಿ ಖಾತೆಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಇನ್ನಾದ್ರೂ ಕರೆಂಟ್ ಹೊಡೆಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.